ಹಾಯ್ ಹಲೋ ಅಣ್ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಿನ ವಿಷಯ ಏನಂದ್ರೆ, ಉಗ್ರಂ ಮಂಜು ಹಾಗೂ ಚೈತ್ರ ಕುಂದಾಪುರ್ ಮತ್ತು ಇವರು ಮೂವರು ನಾಳೆಯ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಗೆ ಬರ್ತಾರಂತ ಸುದ್ದಿ ನನಗೆ ಗೊತ್ತಾಗಿ ಬಿಟ್ಟೈತಿ. ಇದನ್ನು ನಿಮಗೆ ಹೇಳ್ಬೇಕಂದ್ರೆ ನೋಡ್ರಿ, ಇವರು ಹೋದ ಸೀಸನ್ಯಾಗ ಉಗ್ರಂ ಮಂಜು ಎಷ್ಟು ಪ್ರಯತ್ನ ಪಟ್ಟ ನಾ ಗೆಲ್ಬೇಕಂತಂದು ಜಗ್ಗಿ ಪ್ರಯತ್ನ ಪಟ್ಟ, ಆದ್ರೆ ಕೆಲಸ ಆಗಲಿಲ್ಲ. ಮತ್ತು ಇವ ರಜಿತ್ ಹೆಗಡೆ ಅಂತರು ಇವಂದು ಏನು ರೀ ಅರ್ಭಟ, ಹಂಗೆ ಎಲ್ಲರೂ ದುಡೋದು ಹೊಡೆಯೋದು ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಮನೆಗೆ ಹೋದ. ಚೈತ್ರ ಕುಂದಾಪುರ ಅವರು ಇದ್ದರು, ಅವರು ಒಂದು ನಾಲ್ಕು ಸಲ ಅಂತೂ ಹೊರಗಡೆ ಹೋಗ್ಯಾರ ಸುಳ್ಳು ಹೇಳಿ ಹೇಳಿ ಹೇಳಿ. ನಾ ದವಾಖಾನೆ ಹೋಗ್ತಾನೆ, ಅಲ್ಲಿ ಹೋಗ್ತಾನೆ, ಹೊಟ್ಟೆ ನೋವು ಕಾಲು ನೋವು ಐತಿ ಅಂತಂದು ಹೇಳಿ ಬರೀ ಡೈಲಾಗ್ ಹೊಡ್ಕೊಂತ ಹೋದ್ರು. ಆದ್ರೆ ಕೆಲಸ ಆಗಲಿಲ್ಲ. ಯಾರು ಗೆದ್ದರು ಯಾರು ಗೆದ್ದರು? ನಮ್ಮ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಚಿಲ್ಲೂರು ಬಡ್ನಿಯ ಹನುಮಂತಣ್ಣ ಗೆದ್ದ. ಅದಕ್ಕೆ ಸಂಬಂಧ ಇವರು ರೀ ಎಂಟ್ರಿ ಕೊಡಾಕಂತಂದು ಬಿಗ್ ಬಾಸ್ ಮನೆಗೆ ಬಂದಾರ. ಇವ್ರು ನೋಡಿ ಯಾರ್ಯಾರಿಗೆ ಏನೇನು ಆಕೈತಿ ಗೊತ್ತಿಲ್ಲ. ನಾಳೆಯ ಸಂಚಿಕೆಯಲ್ಲಿ ಇವ್ರ ಆಟ ನೋಡಿ ಏನು ಮಾಡ್ತಾರೆ. ಅಶ್ವಿನಿ ಗೌಡಗೆ ಟಕ್ಕರ್ ಕೊಡಾಕಂತ ಬಂದಾರ ಇವರು. ಇವ್ರನ್ನ ಅಶ್ವಿನಿ ಗೌಡ ಇವರು ಟಕ್ಕರ್ ಕೊಡ್ತಾನೋ ಟಕ್ಕರ್ ಕೊಡ್ತಾರೋ ಅವ್ರು ಇವ್ರು ಟಕ್ಕರ್ ಕೊಡ್ತಾರೋ ನಮಗೆ ಗೊತ್ತಾಗ್ತಿಲ್ಲ. ಒಟ್ಟು ನಾನು ಏನು ಹೇಳ್ಬೇಕಂದ್ರೆ, ಈ ಒಟ್ಟಿನಲ್ಲಿ ಏನು ಹೇಳೋದಕ್ಕಂದ್ರೆ ಏನು ಹೇಳ್ಬೇಕು ಅನ್ನೋದು ನಂಗೆ ತಿಳಿದಂಗೆ ಐತಿ. ಏನು ಮನ್ಸಿನ್ಯಾಗ ಬರವಲ್ದು ಹೇಳಕ್ಕೆ. ರಜಿತ್ ಅಣ್ಣ ಅಂದ್ರೆ ಸೂಪರ್ ವಂಡರ್ಫುಲ್, ಕಿಚ್ಚ ಸುದೀಪ್ ಅಣ್ಣ ಅಂದರು ಇವ್ರಿಗೆ ಸರಿಯಾಗಿ ಉಗಿತಾರೆ ಉಗಿತಿದ್ದಾರೆ, ಬರೋಬ್ಬರಿ ಉಗಿಲಿ ಅಂತಂದು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಎಂದು ಘೋಷಿಸುತ್ತೇನೆ. ಇಂತಿ ನಮ್ಮ ನಿಮ್ಮ ಪ್ರೀತಿಯ ರಾದ ಕಿಚ್ಚ ಸುದೀಪಣ್ಣಗ ಶುಭಾಶಯ ಕೋರಿ ಈ ವಿಡಿಯೋವನ್ನು ಮಾಡಲು ಉದ್ದೇಶ ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.